ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ರಾಜ್ಯ ಸರ್ಕಾರ ಗಮನಕ್ಕೆ ತರೋದೇನೆಂದ್ರೆ, ಈಗಾಗಲೇ ರಾಜ್ಯದಾದ್ಯಂತ ನಾವು ಆರೂವರೆ ಸಾವಿರ ವಿಕಲಚೇತನ ಕಾರ್ಯಕರ್ತರು ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಇದು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧೀನದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆರಂಭದಲ್ಲಿ ಕೊಡ್ತಕ್ಕಂಥ ಏಳ್ನೂರ ಐವತ್ತು ರೂಪಾಯಿ ಇವತ್ತು ಹದಿನೇಳು ವರ್ಷದ ನಂತರ ತಿಳ್ಕೊ ತಿಳ್ಕೊತ ಇವತ್ತು ಒಂಬತ್ತು ಸಾವಿರಕ್ಕೆ ಬಂದು ಮುಟ್ಟಿತ್ತು. ಮೊನ್ನೆ ಮೈಸೂರು ಪ್ರಯತ್ನದಲ್ಲಿ ಒಂಬತ್ತು ದಿನಗಳ ಕಾಲ ನಿರಂತರ ಪ್ರತಿಭಟನೆ ಮಾಡಿದ ಕ ಸಲುವಾಗಿ ಒಂದೊಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಈಗ ಒಂಬತ್ತು ಸಾವಿರ ರೂಪಾಯಿ we are ಡಬ್ಲ್ಯೂಗಳಿಗೆ ಮತ್ತು ಕೊಡ್ತಲ್ಲಿ ಹತ್ತು ಸಾವಿರ ಆಗಿದೆ. ಎಂ ಆರ್ ಡಬ್ಲ್ಯೂ ಕಾರ್ಯಕರ್ತರಿಗೆ ತಾಲೂಕು ಮಟ್ಟದಲ್ಲಿ ಏನು ಕೆಲಸ ಮಾಡ್ತಾರೆ ಅವರಿಗೆ ಈಗ ಹದಿನೈದು ಸಾವಿರ ರೂಪಾಯಿ ಬದಲಾಗಿ ಈಗ ಹದಿನಾರು ಸಾವಿರ ರೂಪಾಯಿ ಬರ್ತಾ ಇದೆ. ಇದು ಕೂಡ ನಮಗೆ ಸಂಪೂರ್ಣವಾಗಿ ಹಾಕ್ಲಿಕ್ಕೆ ಮೀನಾಮೇಷ ಎಣಿಕೆ ಮಾಡ್ತಾ ಇದೆ ಸರ್ಕಾರ. ಅದನ್ನು ಖಂಡನೆ ಮಾಡ್ತೀವಿ. ಇಲಾಖೆಯ ಅಧೀನದಲ್ಲಿ ನಾವು ಕೆಲಸ ಮಾಡ್ತೀವಿ, ಇಲಾಖೆ ಜವಾಬ್ದಾರಿ ಇದೆ. ಅಂಗವಿಕಲ ಅಧಿನಿಯಮ ಹಕ್ಕುಗಳ ಅಧಿನಿಯಮ ಎರಡ್ ಸಾವಿರದ ಹದಿನಾರ ಸೆಕ್ಷನ್ ತೊಂಬತ್ತೆರಡು ಎಂಬತ್ತೊಂದರ ಪ್ರಕಾರ ನಾವು ಆ ಏನದ ಸ ವಿಕಲಚೇತನ ನ್ಯಾಯ ಕೊಡಿಸ್ತೀವಿ, ದಬ್ಬಾಳಿಕೆ ಮಾಡೋದಿಲ್ಲ, ಅನ್ಯಾಯ ಮಾಡಬಾರ್ದು, ಅವ್ರಿಗೆ ಅಂಗವಿಕಲ ಅನ್ಬಾರ್ದು, ಕುಂಟ್ರು ಅನ್ಬಾರ್ದು, ಕಿವುಡ್ರು ಅನ್ಬಾರ್ದು, ಮೂಕ್ರು ಅನ್ಬಾರ್ದು ಅನ್ನೋ ಒಂದು ಆರ್ಟಿಕಲ್ ಇದೆ. ಅದ ಅದ್ರ ತಕ್ಕ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾವೇನು ದೊಡ್ಡ ಸ್ಥಾನಕ್ಕೆ ಏನ್ ಸಹ ಏನು ಇಲಾಖೆ ಪ್ರದರ್ಶನ ಮಾಡ್ತದ, ಅದನ್ನು ಸಂಪೂರ್ಣವಾಗಿ ಇಲಾಖೆನೇ ದಿವ್ಯ ನಿರ್ಲಕ್ಷ್ಯ ಮಾಡ್ತಾ ಇದೆ. ಆ ಕಾಯ್ದೆನ ಸಂಪೂರ್ಣ ಉಲ್ಲಂಘನೆ ಮಾಡ್ತಾ ಇದೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿ ಗಮನ ತರ ಬಯಸ್ತೀನಿ. ಯಾಕಂದ್ರೆ ನಾವು ನಮ್ಮದಲ್ಲದ ತಪ್ಪಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ದಿನದ ಇಪ್ಪತ್ನಾಲ್ಕು ಗಂಟೆ ನೀವು ರಾತ್ರಿ ಹತ್ತು ಹನ್ನೊಂದಕ್ಕೆ ಫೋನ್ ಮಾಡ್ತೀರಿ, ಇಲಾಖೆ ಅಧಿಕಾರಿಗಳು ಮಾಡ್ತಾರ, ಈ ಮಾಹಿತಿ ಕೊಡ್ರಿ ಅದು ಮಾಹಿತಿ ಕೊಡ್ರಿ. ನೀವು ಹನ್ನೊಂದಕ್ಕೆ ಫೋನ್ ಮಾಡಿದ್ರೆ ನಾವು ರಿಸೀವ್ ಮಾಡಿ ನಿಮಗೆ ಮಾಹಿತಿ ಕೊಡ್ತೀವಿ. ನೀವು ಏನು ಕೆಲಸ ಹೇಳ್ತೀರಿ, ಸರ್ವೆ ಹೇಳ್ತೀರಿ, ಅದನ್ನು ತಂದು ಕೊಡ್ಲಕ್ಕೆ ತಯಾರಿದ್ದೀವಿ. ಮತ್ತೆ ಯಾಕೆ ನಮಗೆ ಇಷ್ಟೆಲ್ಲ ಇಲಾಖೆ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳು ಇರ್ತೀರಿ, ಮತ್ತು ತಾಲೂಕು ಮಟ್ಟದಲ್ಲಿ ಪಂಚಾಯತಿ ಎಂ ಆರ್ ಡಬ್ಲ್ಯೂಗಳು ಇರ್ತೀರಿ. ಇಷ್ಟೆಲ್ಲ ಇದ್ರೆ ಇಲಾಖೆ ಮಾಹಿತಿ ಇರ್ತದ, ಈ ವ್ಯಕ್ತಿ we are W ಕೆಲಸ ಮಾಡಿದಾನ, you are W ಕೆಲಸ ಮಾಡಿದಾನ, ಇಲ್ಲ ಮಾಹಿತಿ ನಿಮ್ಮ ಹತ್ರ ಇಟ್ಕೊಂಡು ನೀವು ವೇತನ ಕಟ್ ಮಾಡ್ತೀರ ಅಂದ್ರೆ ಇದು ಅವೈಜ್ಞಾನಿಕ. ನೀವು ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ನಿಮಗೆ ಯಾವುದೇ ಮಾಹಿತಿ ಇಲ್ಲದೇನೆ ಮಾಡ್ತಾ ಇದ್ದೀರ ಅಂದ್ರೆ ಅದು ಒಪ್ಕೋತೀವಿ. ಬಟ್ ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳ ರಿಪೋರ್ಟ್ ಇರ್ತದ, we are W M R ಡಬ್ಲ್ಯೂಗಳ report ಇರ್ತದ, ಪಿ ಡಿ ಒ ರಿಪೋರ್ಟ್ ಇರ್ತದ. ಇಷ್ಟೆಲ್ಲ ಇದ್ರೂ ಕೂಡ ನೀವು ಮತ್ತೆ ಈ ಹಾಜರಾತಿ ಚೆಕ್ ಇನ್ ಮಾಡಿಲ್ಲ, ಚೆಕ್ ಔಟ್ ಮಾಡಿಲ್ಲ. ಚೆಕ್ ಇನ್ ಚೆಕ್ ಔಟ್ ನಮ್ಮ ಸಮಸ್ಯೆ ಅಲ್ಲ, ನಿಮ್ಮ ಸಮಸ್ಯೆ ಇದೆ. ನೀವು ಸೃಷ್ಟಿ ಮಾಡಿದ ಸಮಸ್ಯೆ ಇದು, ನಮ್ಮ ಸಮಸ್ಯೆ ಅಲ್ಲ. ನೀವು ನೀವು ನಮಗೆ ಸ್ವತಂತ್ರವಾಗಿ ಆರು ಬಾರಿ ಸಾವಿರ ಕಾರ್ಯಕರ್ತರು ನಾವು ನಿಮ್ಮ ಇಲಾಖೆ ಅಧೀನದಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಭವಿಷ್ಯ ರೂಪಿಸಬೇಕಾದ ಜವಾಬ್ದಾರಿ ನಿಮ್ದಿದೆ. ನಾವು ಸ್ವತಂತ್ರವಾಗಿ ಬಯೋಮೆಟ್ರಿಕ್ ವ್ಯವಸ್ಥೆ ನೀವು ಮಾಡಿದಿದ್ರೆ ನಾವು ಕೊಡ್ಲಿಕ್ಕೆ ನಮ್ಗೇನ್ ತ್ರಾಸಾಗಿದೆ? ನಾವು ಬೆಳಗ್ಗೆ ಇನ್ನೂ ಮಾಡ್ತೀವಿ, ಸಾಯಂಕಾಲ ಚೆಕ್ನು ಮಾಡ್ತೀವಿ.
ಹತ್ತು ಐದು ಹತ್ತು ಗಂಟೆಗೆ ನಮಗೆ ಏನು ಮಾಡ್ತೀವಿ, ಆಮೇಲೆ ಅದೇನು ಸಮಸ್ಯೆ ಇಲ್ಲ, ನಾವು ಹೋಗ್ತೀವಿ, ಕೆಲಸ ಮಾಡ್ತೀವಿ. ನಾವು ಮಾಡಬೇಕಾದ ಕೆಲಸ ಇಲಾಖೆ ನಿರ್ವಹಿಸ ಕೊಡುವಂತ ಕೆಲಸಗಳು ಫೀಲ್ಡ್ ವರ್ಕ್ ಇದೆ. ಆ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳನ್ನು ಸುತ್ತಾಡಿ ಸರ್ವೆ ಮಾಡ್ಕೊಡ್ಬೇಕು, ಅಂಗವಿಕಲ ರಿಪೋರ್ಟ್ ಕೊಡ್ಬೇಕು. ಕೆಲವೊಂದು ಭಾಗದಲ್ಲಿ ಈಗಾಗಲೇ ಹಾಸನ, ಮ- ಮಂಗಳೂರು, ಆ, ಶಿವಮೊಗ್ಗ, ಆ, ಮಂಡ್ಯ ಈ ಈ- ಈ ಕಡೆ ಎಲ್ಲ ಕೆಲವೊಂದು ಕಡೆ ಜ- ಗುಡ್ಡಗಾಡು ಪ್ರದೇಶಗಳಿವೆ. ಈ ಗುಡ್ಡಗಾಡು ಪ್ರದೇಶಗಳ ಸಾರಿಗೆ ವ್ಯವಸ್ಥೆ ಇಲ್ಲ. ಕ- ಮ- ವಿಪರೀತ ಮಳೆ, ಯಾವಾಗ ಮಳೆ ಇರುತ್ತೆ, ಇಂಥಲ್ಲಿ ಇಂಟರ್ನೆಟ್ ಸಮಸ್ಯೆ ಇಲ್ಲ, ಕರೆಂಟ್ ಸಮಸ್ಯೆ ಇರುತ್ತೆ. ಈ ಎಲ್ಲ ಸಮಸ್ಯೆಗಳು ಇದ್ರೂ ಕೂಡ ಮತ್ತೆ ಮೇಲಾಗಿ ಇಲಾಖೆ ನಮಗೆ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಿಲ್ಲ. ಹಾಗಾದ್ರೆ ನಾವು ಬಯೋಮೆಟ್ರಿಕ್ ಚೆಕ್ಔಟ್ ಕೊಡೋದಿಲ್ಲ. ವಾಪಸ್ ಹೋಗಿ ನಾವು ಫೀಲ್ಡ್ ಮ್ಯಾಗ ಹೋಗಿ ಹತ್ತು ಹನ್ನೆರಡು ಕಿಲೋಮೀಟರ್ ಔಟ್ ಹೋಗಿರ್ತೀವಿ ಆ, ಕಚೇರಿಯಿಂದ. ವಾಪಸ್ ಬ- ಬರೋಕ್ಲೆ ನಮಗೆ ಸೌಲಭ್ಯಗಳಿಲ್ಲ. ಬಂದ್ರು ಕೂಡ ನಾವು ಮಧ್ಯಾಹ್ನದಾಗ ಬರೋಷ್ಟ್ರಲ್ಲಿ ಪಿ ಡಿ ಒ ಆಯ್ತು, ಅವ್ರ ಅವ್ರ ಕಂಪ್ಯೂಟರ್ ಆಪರೇಟರು ಡಾಟಾ ಏನು ನಮಗೆ ಜವಾಬ್ದಾರಿ ವಹಿಸಿರ್ತಾರೆ ಈ ಬಯೋಮೆಟ್ರಿಕ್ ಮಾಡೋ ಸಲುವಾಗಿ, ಅವರು ಕೂಡ ಇರೋದಿಲ್ಲ. ಇಲ್ಲ ಅಂದ್ರೆ ನಾವು ಕೊಡೋದು ಹೆಂಗ? ನಮ್ಮದಲ್ಲದ ತಪ್ಪಿಗಾಗಿ ನೀವು ವೇತನ ಕಟ್ ಮಾಡೋದನ್ನ ನಾವು ಖಂಡನೆ ಮಾಡ್ತೀವಿ. ನಾವು ಈ ಈಗ ಸರ್ಕಾರಕ್ಕೆ ಬೆ- ನಾವು ಬೇಡಿಕೆ ಇಡೋದು ಒಂದೇ, ನಮಗೆ ಸ್ವತಂತ್ರವಾಗಿ ಇಲಾಖೆಯಿಂದ ನೇರವಾಗಿ ಸ್ವತಂತ್ರವಾಗಿ ಅಂಗವಿಕಲ ಇಲಾಖೆಯಿಂದಲೇ ಬಯೋಮೆಟ್ರಿಕ್ ಮಷಿನ್ ಇಸ್ಕೊಡಂತ ವ್ಯವಸ್ಥೆ ಮಾಡ್ರಿ. ಇಲ್ಲ ಐದು ಪರ್ಸೆಂಟ್ ಅನ್ನೋದ ಎಲ್ಲ ಪ- ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ ಮತ್ತು ಆ, ಪೌರಸಭೆಗಳಲ್ಲಿ, ಮಹಾನಗರ ಪಾಲಿಕೆ ಎಲ್ಲ ಕಡೆ ಇದೆ. ಆ ಪ- ಅನುದಾನದಲ್ಲಿ ಐದು ಪರ್ಸೆಂಟ್ ಅನುದಾನದಲ್ಲಿ ಬಯೋಮೆಟ್ರಿಕ್ ಮಷಿನ್ ಸ್ವತಂತ್ರವಾಗಿ ಅಳ- ಅಳವಡಿಸಿದ್ರೆ ನಮಗೆ ಯಾರ್ದು ಅಭ್ಯಂತರ ಇಲ್ಲ, ನಾವು ನೇರವಾಗಿ ಕೊಡ್ತೀವಿ. ಚೆಕ್ ಇನ್ ಚೆಕ್ ಔಟ್ ಎರಡು ಮಾಡ್ತೀವಿ. ಅದನ್ನೂ ಆಗಲ್ಲ ಅಂತಂದ್ರೆ ನಮಗೆ ನಾವು ನಿ- ಇಲಾಖೆಯ ನಿರ್ದೇಶಕರಿಗೆ ಒಂದು ಐದಾರು ತಿಂಗಳ ಹಿಂದೆನೇ ಹೇಳಿದೆ, ನಮ್ಮ ಚರ್ಚೆ ಮಾಡಿದೆ ನಾನು. ಈ ಬಯೋಮೆಟ್ರಿಕ್ ಮಷಿನ್ ಸ್ವತಂತ್ರವಾಗಿ ಇಲಾಖೆ ಇಸ್ಕೊಡ್ರೆ ಒಬ್ಬ ಕಾರ್ಯಕರ್ತನ ಸಲುವಾಗಿ ನಾವು ಹೆಂಗ್ ಇಸ್ಕೊಳ್ಳಕ್ ಆಗ್ತದೆ? ಸರಿ, ಒಬ್ ಬೇಡ, ಔಟ್ ಸಮಸ್ಯೆ, ಚೆಕ್ ಸಮಸ್ಯೆ ಆಗ್ತಿಲ್ಲ, ಔಟ್ ಸಮಸ್ಯೆ ಆಗ್ತದೆ. ಔಟ್ ಸಮಸ್ಯೆ ಸಲುವಾಗಿ ನಮ್ಮ ಮೊಬೈಲ್ನಲ್ಲಿ ಆ್ಯಪ್ ಡೆವಲಪ್ ಮಾಡಿ ಮಾಡ್ಕೊಡ್ರಿ. ಚ- ಆ ಪಂಚಾಯತಿಯ ಲೊಕೇಶನ್ ವ್ಯಾಪ್ತಿ ಒಳಗಡೆ ನಾವು ಆ, ಹೋಗಿ ಔಟ್ ಚೆಕ್ಔಟ್ ಮಾಡ್ತೀವಿ, ಇದು ಸಮಸ್ಯೆ ಆಗಲ್ಲ. ನೀವು ಯಾವುದೇ ಸೌಲಭ್ಯಗಳು ಕೊಡ್ಲಾರ್ದೆ ನಮಗೆ ಚ ಮೊಬೈಲ್ನಲ್ಲೂ ಅವಕಾಶ ಕೊಟ್ಟಿಲ್ಲ, ಜೊತೆಗೆ ಬ- ಸ್ವತಂತ್ರ ಬಯೋಮೆಟ್ರಿಕ್ ಇಸ್ಕೊಟ್ಟಿಲ್ಲ. ಈ ಎಲ್ಲಾ ಸಮಸ್ಯೆಗಳು ನೀವು ಕ್ರಿಯೇಟ್ ಮಾಡಿದ್ದು. ನಿಮ್ಮ ಸ- ಸಮಸ್ಯೆಗಾಗಿ ನಮ್ಮ ಪೇಮೆಂಟ್ ಕಟ್ ಮಾಡೋದು ಯಾವ ನ್ಯಾಯ ಸರ್ ಅಂತ ಕೇಳ್ತಾ ಇದೀವಿ. ಇದೇ ರೀತಿ ಆದ್ರೆ ನಾವು ಇಡೀ ರಾಜ್ಯದ ಆರೂವರೆ ಸಾವಿರ ಕಾರ್ಯಕರ್ತರನ್ನು ಕರ್ಕೊಂಡು ನಮ್ಮ ಇಲಾಖೆಯ ಸಚಿವರಾದಂತ ಸ- ಶ್ರೀ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನೆಯನ್ನ ಬೆಳಗಾವಿ ನಿವಾಸದಲ್ಲಿದೆ, ಬೆಳಗಾವದ ನಿವೇಶನ ಮುಂದೆ ಹೋಗಿ ಮನೆಯ ಮುಂದೆ ಧರಣಿ ಸತ್ಯಾಗ್ರಹ ಕೊಡ್ಬೇಕಂತಂದ್ರೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.